ವಿಶ್ವ ಜಲ ದಿನಾಚರಣೆ ಇವತ್ತು. ಈ ದಿನ ನಮ್ಮ ಶಾಲೆ ಎದುರುಗಡೆ ಇರ್ತಕ್ಕಂತಹ ನೀರಿನ ಮೂಲವಾಗಿರ್ತಕ್ಕಂತಹ ನೀರಿನ ತೊಟ್ಟಿಯನ್ನ ಕ್ಲೀನ್ ಮಾಡ್ತಿದ್ದಾರೆ. ಗ್ರಾಮ ಪಂಚಾಯತಿ ವತಿಯಿಂದ ಮಾಡ್ತಿದ್ದಾರೆ. ವಾಟರ್ ಮ್ಯಾನ್ ಅಲ್ಲಿದ್ದಾರಲ್ಲ?
అమ్మ ఇంటికి పోయా నక్షత్ర ఉండాడు
ಅದ. ಪಾಪ ಇವರು ಸ್ವಚ್ಛ ತುಂಬಾ ತಿಂಗಳುಗಳಿಂದ ಇದ್ದಿದ್ದಂತಹ ಈ ಒಂದು ಪಾಚಿ ಇದನ್ನೆಲ್ಲಾನು ತೆಗ್ದಾಕ್ತಾ ಇದ್ದಾರೆ. ಇಲ್ಲಿ ತೊಟ್ಟಿನಲ್ಲಿ ಪ್ರಾಣಿಗಳು, ಹಸುಗಳು, ಎತ್ತುಗಳು ನೀರ್ ಕುಡಿತಾ ಇರ್ತಾರೆ, ನೀರ್ ಕುಡಿಸ್ತಾರೆ ಪಾಪ ಕುರಿಗಳಿಗೆ ಎಲ್ಲಾನು. ಇಂತಹ ನೀರಿನ ಮೂಲಗಳು ಹೆಂಗಿರ್ಬೇಕು ಅಲ್ವಾ? ಪ್ರಾಣಿಗಳು, ಪಕ್ಷಿಗಳು ಕುಡಿಯೋದೇ ಆಗಿರ್ಬೋದು, ನಾವು ಕುಡಿಯೋದೇ ಆಗಿರ್ಬೋದು, ಎಲ್ಲವೂ ಒಂದೇ. ಎಲ್ಲಾ ನೀರು ಸ್ವಚ್ಛವಾಗಿರ್ಬೇಕು. ಮತ್ತೆ ನೀರು ಇರ್ಬೇಕು. ನೀರಿನ ಮೂಲಗಳನ್ನ ನಾವು ಸಂರಕ್ಷಣೆ ಮಾಡ್ಬೇಕು. ಕೇವಲ ನೀರ್ ಬಳಸ್ಕೊಳ್ಳೋದಲ್ಲ, ಇರ್ತಕ್ಕಂತಹ ನೀರಿನ ಮೂಲಗಳನ್ನ ತೆಗಿಯೋದು, ಸ್ವಚ್ಛವಾಗಿ ಇಟ್ಕೋಬೇಕು ಅಲ್ವಾ? ನಮ್ಮನೆ ಹತ್ರ ಇರ್ತಕ್ಕಂಥ ಸ್ವಲ್ಪ ನಾವು ಕ್ಲೀನ್ ಮಾಡ್ಕೊಳಲ್ವಾ? ಬರ್ರಿ, ನೀರ್ ಎತ್ಕೊಂಬರ್ರಿ, ಜಗ್ಗಿ ಎತ್ಕೊಂಬರ್ಬೇಕು ಇಲ್ಲಿ ತೊಳೆಯೋದಕ್ಕೆ. ಆ ಕಡೆ.
పైన పెట్టిడండి.
ಇಲ್ಲಿ ಇಡಿ.
జగ్గు ఒకటి ఎగరసాలు కొంచెం క్లీన్ గా కడిగేస్తా.
ಇದನ್ನ ಎತ್ಕೊ, ಜಗ್ಗಿ ಎತ್ಕೊ.
జగ్గు జగ్గు నీళ్ళు ఎగరసాలు ఇంకొక బకెట్ ఎత్తుకో.
ಹಿಂದಕ್ಕೆ ಇಲ್ಲಿ ಬಾ.
ఈ గోళ్ళంటి నానుకోండి,
ಹಿಡ್ಕೊಂಡಿರು, ಹಿಡ್ಕೊಂಡಿರು.
గోళ్ళంటి నానుకోండి అప్పే.
ಏನಣ್ಣ?
గోళ్ళంటి నానుకోండి
ಹಾ ಹಾ ಹಾ.
క్లీన్ గా ఉంటుంది. చెయ్యేసుకొని చెయ్య ఇట్లా పెట్టు, ఇట్లా ఇట్లా చెయ్యి లోపల. అట్లా నానుకుంటా. చెయ్యేసుకొని నానుకోదు నానుకోదు రౌండ్.
ನೋಡಿ, ನಾವು ಸಂಪೂರ್ಣ ಕ್ಲೀನ್ ಮಾಡ್ಕೊಳ್ಳಲ್ವಾ ನಮ್ಮನೆ ಹತ್ರ ಇರೋ ಸಂಪೂರ್ಣ? ಅದೇ ರೀತಿ ನಾವು ಪ್ರಾಣಿ ಸಾರ್ವಜನಿಕವಾಗಿ ಇರ್ತಕ್ಕಂಥ ಇಂತಹ ನೀರಿನ ಮೂಲಗಳನ್ನು ಸಹ ಸ್ವಚ್ಛ ಮಾಡ್ಬೇಕು. ಕೇವಲ ಅದು ಗ್ರಾಮ ಪಂಚಾಯತಿ ಮಾತ್ರ, ಗ್ರಾಮ ಪಂಚಾಯತಿ ಮಾತ್ರ ಇರೋದಲ್ಲ.
అట్లా నానిపెట్టి క్లీన్ గా నానుకుంటే అది చేస్తాం.
ನೀವು ದೊಡ್ಡವರಾದ್ಮೇಲೆ ನೀರಿನ ಮೂಲಗಳು ಎಲ್ಲಾನು ಇದ್ರೆ ಏನ ಸ್ವಚ್ಛ ಮಾಡ್ಬೇಕು. ಹೊರಗಡೆ ಪ್ಲಾಸ್ಟಿಕ್ ಹಾಕ್ಬಾರ್ದು. ಗ್ರಾಮ ಪಂಚಾಯತಿಯಿಂದ ಏನಣ್ಣ? ನೀರ್ ಹಾಕ್ರೋ ಹಾಕ್ರೋ ನೀರು.
రౌండ్ అంతా నానుకోండి అప్ప, ఎక్కువ పక్కన నానుకోండి అదే.